ದೇವರು ರಕ್ಷಕನೂ ಆದ ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ಎಲ್ಲರಿಗೂ ಪ್ರೈಸ್ ಲಾರ್ಡ್ ಹಾಗೂ ಗುಡ್ ಮಾರ್ನಿಂಗ್, ಶುಭೋದಯ. ಪ್ರೀತಿಯ ಈ ದಿನದ ಒಂದು ದೇವರ ವಾಕ್ಯ, ಆಗಸ್ಟ್ ತಿಂಗಳ ಒಂದು ವಾಗ್ದಾನದ ಒಂದು ಸಂದೇಶ ನಿಮ್ಮೊಂದಿಗೆ ನಾನೇನ್ ಮಾಡ್ತೀನಿ ಅಂದ್ರೆ ಹಂಚಿಕೊಳ್ಳುವುದಕ್ಕಾಗಿದ್ದೇನೆ. ಆಗಸ್ಟ್ ತಿಂಗಳು ಒಂದು ತಿಂಗಳು ದೇವರು ನಮ್ಮನ್ನು ಆಶೀರ್ವಾದ ಮಾಡುವಂತೆ ಒಂದು ವಾಕ್ಯ ನಿಮಗಾಗಿ ಏನ್ ಮಾಡ್ತೀನಿ ಅಂದ್ರ ವಾಗ್ದಾನದ ಒಂದು ಸಂದೇಶ ನಾನೇನ್ ಮಾಡ್ತೀನಿ ಅಂದ್ರ ಹೇಳ್ತಕ್ಕಂಥವನಾಗಿದ್ದೇನೆ. ಯೋಹಾನನು ಬರೆದ ಸುವಾರ್ತೆಯಲ್ಲಿ ಹದಿನೈದನೇ ಅಧ್ಯಾಯದಲ್ಲಿ ಏಳನೇ ವಚನ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿ, ಅದು ನಿಮಗೆ ದೊರೆಯುವುದು. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿರುವುದಾದರೆ ಏನು ಬೇಕಾದರೂ ಬೇಡಿಕೊಳ್ಳಿ, ಅದು ನಿಮಗೆ ದೊರೆಯುವುದೆಂಬುದಾಗಿ ದೇವರು ಈ ಒಂದು ಆಗಸ್ಟ್ ತಿಂಗಳಿನಲ್ಲಿ ನಮಗೆ ವಾಗ್ದಾನಗಳನ್ನು ಮಾಡ್ತಾ ಇದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ನೀವು ಯೇಸುವಿನಲ್ಲಿದ್ದೀರಾ, ಯೇಸುವಿನ ವಾಕ್ಯಗಳು ನಿಮ್ಮಲ್ಲಿದ್ದಾವ. ಹಾಗಾದರೆ ನೀವು ಏನು ಬೇಕಾದರೂ ಕೂಡ ಬೇಡಿಕೊಂಡರೆ ಅದನ್ನು ಕೊಡುವುದಕ್ಕಾಗಿ ನಮ್ಮ ದೇವರು ಶಕ್ತನಾಗಿದ್ದಾನೆ, ಸಿದ್ಧವಾಗಿದ್ದಾನೆ. ನಾವು ಆತನಲ್ಲಿ ನೆಲೆಗೊಂಡವರಾಗಿ, ನಾವು ಆತನಲ್ಲಿ ಇದ್ದವರಾಗಿರುವಾಗ ಆತನು ನಮಗೆ ಎಲ್ಲವನ್ನು ದಯಪಾಲಿಸ್ತಕ್ಕಂಥ ಒಂದು ದೇವರಾಗಿದ್ದಾನೆ. ಅದಕ್ಕೋಸ್ಕರ ನಾವು ಆತನಲ್ಲಿ ನೆಲೆಗೊಳ್ಳೋಣ, ಆತನ ವಾಕ್ಯದಲ್ಲಿ ನೆಲೆಗೊಂಡು ಮತ್ತು ನಾವು ಪ್ರಾರ್ಥನೆ ಮಾಡೋಣ. ಪ್ರಾರ್ಥನೆ ಮಾಡಿದಾಗ ಆತ ನಮಗೆ ಏನ್ ಮಾಡ್ತಾನಂದ್ರೆ ಅದನ್ನು ದಯಪಾಲಿಸುವುದಕ್ಕಾಗಿ ಶಕ್ತನಾಗಿದ್ದಾನೆ. ಈ ತಿಂಗಳೆಲ್ಲ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ ನಡೆಸಲಿ. ಒಂದು ಸಣ್ಣ ಪ್ರಾರ್ಥನೆ ನಾವು ಮಾಡೋಣ. ಸ್ತೋತ್ರಪ್ಪ ದೇವರೇ, ನಾವು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿ, ಅದು ನಿಮಗೆ ದೊರಕುವುದಂತ ಹೇಳಿದ್ರಿ ಸ್ವಾಮಿ. ಆಗಸ್ಟ್ ತಿಂಗಳ ಒಂದು ಆಶೀರ್ವಾದ ವಾಗ್ದಾನಗಳನ್ನು ಸ್ವಾಮಿ ನಿನ್ನ ಮಕ್ಕಳನ್ನು ಕೊಟ್ಟು ನಡೆಸು. ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೋ ಸ್ವಾಮಿ, ಕೇಳ್ತಾ ಇದ್ದಾರೋ ಕರ್ತನೆ, ಅವ್ರಿಗೆ ನೀನ್ ತಾನೇ ಆಶೀರ್ವದಿಸು, ನಡೆಸು. ಏಸಪ್ಪ, ನಿನ್ನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೀನಿ ನಮ್ಮ ತಂದೆ, ಆಮೆನ್.